ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ನಂದು ಈ ನೆಕ್ಸ್ಟ್ ಕ್ಲಾಸ್ ಬಂದು ಈ ಬ್ಯಾಚ್ ಈ ಫ್ರೈಡೇ ಇರುತ್ತೆ. ಯಾರು ಕಲಿಬೇಕು ಅನ್ನೋರು ಜಾಯ್ನ್ ಆಗಿ ಕಲೀರಿ. ಮಾರ್ಕೆಟ್ ಕಲ್ತ್ರೇ ಈಸಿ ಆಗೋದು, ಅದರ್ವೈಸ್ ಮಾರ್ಕೆಟ್ ಯಾವುದೇ ಕಾರಣಕ್ಕೂ ನಿಮಗೆ ಈಸಿ ಆಗೋದಿಲ್ಲ. ನಿನ್ನೆ ಆ್ಯಕ್ಚುಲಿ ಕ್ಲಿಯರ್ ಕಟ್ಟಾಗಿ ಹೇಳಿದ್ದೆ ಸ್ಟೂಡೆಂಟ್ಸ್ಗೆ, ನಾನು ಏನು ಗೈಡ್ ಮಾಡಿದ್ದೆ ಸ್ಟೂಡೆಂಟ್ಸ್ಗೆ ಅದ್ರ ಪ್ರಕಾರನೇ ತುಂಬ ಈಸಿ ಆ್ಯಂಡ್ ತುಂಬ ಸಿಂಪಲ್ ಲಾಜಿಕ್ ಟ್ರೇಡ್ನ ನಾನು ಯೂಸ್ ಮಾಡಿ ಟ್ರೇಡ್ ಮಾಡಿರೋದು. ಸೊ ಮಚ್ ಡಿಫ್ರೆನ್ಸ್ ಏನಿಲ್ಲ. ನನಗೂ ಬೆಳಗ್ಗೆಯಿಂದ ನಿದ್ದೆ ಬರೋ ತುಂಬ ಸಲ ತೂಗುಡಿಸಿದ್ದೀನಿ ಕುತ್ಕೊಂಡು ಇವತ್ತು. ಯಾಕೆಂದರೆ ಮಾರ್ಕೆಟ್ 25,000, 24, 25,000ದ ಇಂಡೆಕ್ಸು ಇಷ್ಟು ಸ್ಲೋ ಮೂಮೆಂಟ್ ಆಗಿಬಿಟ್ರೆ ಎಲ್ಲಿಂದ ಟ್ರೇಡ್ ಮಾಡೋದು? ಕಂಪ್ಲೀಟ್ಲಿ ಸ್ಲೋ ಆಗಿತ್ತು. ಬಟ್ ಮೈಂಡಲ್ಲಿ ಒಂದಿತ್ತು, either it should break your today high or low, ಎರಡರಲ್ಲಿ ಒಂದು ಸೈಡ್ ಅಂತೂ ಇವತ್ತು ಬ್ರೇಕ್ ಮಾಡುತ್ತೆ. ಅದು ಯಾವ ಸೈಡ್ ಬ್ರೇಕ್ ಮಾಡುತ್ತೆ that is our trade, ಓಕೆನಾ? ಅದೇ ನಮ್ಮ ಟ್ರೇಡು, ಆ trade is our trade. So ಅದೇ ಥರನೇ ನಾನು ಟ್ರೇಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದು. ಸೊ ಅದರ ಪ್ರಕಾರನೇ ಟುಡೇ ಲೋನ ಬ್ರೇಕ್ ಡೌನ್ ಆಯಿತು ಮಾರ್ಕೆಟು. ಬ್ರೇಕ್ ಡೌನ್ ಆದಮೇಲೆ ನಾನು ಕೂಡ ಟ್ರೇಡ್ ತೊಗೊಂಡಿದ್ದೀನಿ. I just done for the day, happy. So ಅದು ಇಂಪಾರ್ಟೆಂಟ್ ಅಲ್ಲ, ಮಾರ್ಕೆಟಲ್ಲಿ ಬೆಳಗ್ಗೆಯಿಂದ ಎಷ್ಟೊತ್ತವರೆಗೆ ವೆಯ್ಟ್ ಮಾಡೋದಿದೆಯಲ್ಲ, that is curious, ತುಂಬಾ ಇಂಪಾರ್ಟೆಂಟ್ ಇಲ್ಲಿ. So done for the day almost 15,840 ರೂಪಾಯಿ ಮಾಡಿದ್ದೀನಿ. ಸೊ ಇಲ್ಲ ಅಂತ ಹೇಳೋದಿಲ್ಲ. ಲೈಕ್ ಇದರಲ್ಲಿ ನಿಮಗೆ ಫೀಸು ಆಳುಮುಳಿಗೆ ಏನಾದ್ರು ಹೋಗಲಿ ಇದಾಗಲಿ. ಸೊ ಸ್ವಲ್ಪ ಈ ಡೀಪಿಂದ ಮನಿ ಟ್ರೇಡ್ ಮಾಡಿರೋದು ರೀಸನ್ ಇಷ್ಟೇ, ತುಂಬ ಸ್ಲೋ ಆಗಿದೆ ಮಾರ್ಕೆಟು. ಸೊ ಇದು ಈ ಥರ ಇದ್ದಾಗ ನಮಗೆ ಮಾರ್ಕೆಟ್ ಅರ್ಧ ಮನಿ ಟ್ರೇಡ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರನೇ I just took it from slightly deep in the money. ಎಲ್ಲದಕ್ಕಿಂತ ನಿಮಗೆ ಮಾರ್ಕೆಟಲ್ಲಿ ನೋಡಬೇಕಾಗಿರೋದು, ಸಿ ಮಾರ್ಕೆಟಲ್ಲಿ ನೋಡಿ ಎಕ್ಸಾಕ್ಟಾಗಿ ನೀವು ಟ್ರೇಡ್ಸ್ ಎಲ್ಲಿಂದ ಮಾಡ್ತೀರಾ ನೀವು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಲಾಜಿಕ್ ಆಗುತ್ತೆ, ಓಕೆನಾ? ಸೊ ನನಗೆ ಇವತ್ತಿನ ಲೋ, ನಾನು ನೆನ್ನೆ ಸ್ಟೂಡೆಂಟ್ಸ್ಗಳಿಗೆ ಪಿಕ್ಚರ್ ಪರ್ಫೆಕ್ಟಾಗಿ ಹೇಳಿದ್ದೆ, ಓಕೆನಾ? ಸೊ ನನಗೆ ಇವತ್ತಿನ ಲೋ ಆ್ಯಂಡ್ ಹೈ ತುಂಬಾ ಇಂಪಾರ್ಟೆಂಟ್ ಇದೆ. So market slowly slowly squeeze ಆಗ್ತಿದೆ. ಗ್ಯಾಪ್ ಅಪ್ ಆದರೆ ಆ ಸೈಡಿಗೆ ಮೂವ್ಮೆಂಟ್ ಆಗುತ್ತೆ ಮಾರ್ಕೆಟು, ಗ್ಯಾಪ್ ಡೌನ್ ಆದರೆ ಆ ಸೈಡಿಗೆ ಮೂವ್ಮೆಂಟ್ ಆಗೋ ಚಾನ್ಸಸ್ ವೆರಿ ಹೈ ಇದೆ ಮಾರ್ಕೆಟಲ್ಲಿ. ಸೊ ವೆಯ್ಟ್ ಮಾಡಿ ಟ್ರೇಡ್ ಮಾಡೋಣ ಅಂತ, ಓಕೆನಾ? ಸೊ ಸೇಮ್ ಲಾಜಿಕ್ಕು, ಬೆಳಗ್ಗೆಯಿಂದ ಸುಮ್ಮನೆ ಕುಳ್ತೀನಿ, ನೋ ಟ್ರೇಡ್ ನಥಿಂಗ್. ಆ್ಯಂಡ್ ಕೆಲವರು ಕೇಳ್ತೀರಾ, ನಾನು ನೋಡ್ದಂಗೆ, ಸರ್ ನೀವು ಲೈಕ್ ಲೈವ್ ಟ್ರೇಡ್ ಮಾಡ್ಬೋದಲ್ಲ ಅದು ಇದು ಅಂತ. ಸಿ ನಾನು ನಿಮಗೆ ಕ್ಲಿಯರಾಗಿ ಹೇಳಿದ್ದೀನಿ, ನನಗೆ ಸೆಬಿ ರಿಜಿಸ್ಟರ್ಡ್ ಅಲ್ಲ ನಾನು ಫಸ್ಟ್ ಆಫ್ ಆಲ್, ಓಕೆನಾ? ಸೆಬಿ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಕೂತ್ಕೊಳ್ಳೋ ಇಂಟೆನ್ಷನ್ ಕೂಡ ನಂದು ಇಲ್ಲ, ಅದನ್ನು ಹೇಳ್ಕೊಂಡು ಕೂತ್ಕೊಳ್ಳೋ ಇದು ಇಲ್ಲ. ಆ್ಯಂಡ್ ಸೆಕೆಂಡ್ ಥಿಂಗು, ಲೈಕ್ ನಾನು ಇವಾಗ ಆಲ್ರೆಡಿ ನಿಮಗೆ ಹೇಳಿದ್ದೀನಿ, ನಿಫ್ಟಿ ಟ್ರೇಡ್ ಮಾಡೋದು ನಿಮಗೆ ತುಂಬ ಈಸಿ, ಓನ್ಲಿ ನಿಫ್ಟಿನ ಕಲಿಬೇಕು. ಸೊ ನಿಫ್ಟಿಯಲ್ಲಿ ವಾಲ್ಯೂಮ್ ಇವಾಗ ಕ್ರೋರ್ಸ್ ಗಟ್ಟಲೆ ಟರ್ನ್ ಓವರ್ ಚೇಂಜ್ ಆಗಿದೆ. ನನಗೆ ಅನಿಸುತ್ತೆ ನಿಫ್ಟಿಯಲ್ಲಿ ಸಮ್ಟೈಮು ಮಾರ್ಕೆಟಲ್ಲಿ ಯೂಶ್ವಲಿ ನಿಮಗೆ ಇವತ್ತಿನ ಲಾಜಿಕ್ ಎಕ್ಸ್ಪ್ಲೈನ್ ಮಾಡಬೇಕಾದ್ರೆ ಒಂದು ಥಿಂಗ್ನ ನಾನು ನಿಮಗೆ ಕ್ಲಿಯರಾಗಿ ಗೈಡ್ ಮಾಡ್ತೀನಿ ನೋಡಿ. ಸಿ ಮಾರ್ಕೆಟು ಇವತ್ತು ನನಗೆ ಈ ಕ್ಯಾಂಡಲ್ ಆದಾಗ ಜಸ್ಟ್ ವೆಯ್ಟೆಡ್, ಓಕೆನಾ? ಈ ಕ್ಯಾಂಡಲ್ ಫಾರ್ಮ್ ಆದಾಗ ಲೈಕ್ ಎಕ್ಸಾಕ್ಟಾಗಿ ನಮ್ಮ ಲೋ ಟುಡೇಸ್ ಲೋ ಆಗಿತ್ತಲ್ವಾ. ಸೊ ಯೂಶ್ವಲಿ ನಿಫ್ಟಿಯಲ್ಲಿ ಈ ಥರದ್ದು ಕ್ಯಾಂಡಲ್ ಫಾರ್ಮ್ ಆಗ್ತಿದ್ದಂಗೆ ಮಾರ್ಕೆಟಲ್ಲಿ ತುಂಬ ಶಾರ್ಪಾಗಿ ಇನ್ನೊಂದು ಕ್ಯಾಂಡಲ್ ಬಂದ್ಬಿಡುತ್ತೆ, ಓಕೆನಾ? ಮಾರ್ಕೆಟ್ ಪ್ರೀಮಿಯಮ್ಸೇ ಮೂವ್ ಆಗ್ತಿಲ್ಲ. ಜಸ್ಟ್ ನಾನು ಶಾಕು, ಇಷ್ಟೊಂದು ಹೋಲ್ಡ್ ಮಾಡ್ತಿದೆಯಲ್ಲ ಅಂತ. ಅದಕ್ಕೆ ಹೇಳಿದ್ದು ನಿಮಗೆ ನಿಫ್ಟಿಯಲ್ಲಿ ಲಿಕ್ವಿಡಿಟಿನೂ ಜಾಸ್ತಿ ಆಗಿದೆ. ಸೊ ಹಾಗಾಗಿ ಫಾಸ್ಟ್ ಮೂವ್ಮೆಂಟ್ಗಳು ಕೂಡ ಸಿಗ್ತವೆ ಅಂತ. ನಾನು ಟ್ರೇಡ್ ತೊಗೊಂಡಿದ್ದು ಎಕ್ಸಾಕ್ಟಾಗಿ ಸೇಮ್ ಇದೇ ಲೆವೆಲಲ್ಲಿ. ನಾನು ಇನ್ನು ಎಲ್ಲೂ ಎಕ್ಸ್ಟ್ರಾ ಇದನ್ನು ಮೈಂಡ್ಸೆಟ್ ಯೂಸ್ ಮಾಡಿಲ್ಲ. ಮಾರ್ಕೆಟಲ್ಲಿ ಇದೇ ಲೆವೆಲಿಗೆ ಬಂದಾಗಲೇ ಟ್ರೇಡ್ ಎತ್ಕೊಂಡಿದ್ದು. ಮಾರ್ಕೆಟಲ್ಲಿ ನಾನು ಟ್ರೇಡ್ ಎತ್ಕೊಂಡ್ಮೇಲೆ ನನಗೂ ಕೂಡ 5-6 ಪಾಯಿಂಟು, ಆಲ್ಮೋಸ್ಟ್ 5-6 ಪಾಯಿಂಟ್ ಹತ್ತತ್ರ ರಿಟರ್ನ್ ಕೂಡ ಲಾಸ್ ತೋರಿಸ್ತಾ ಇತ್ತು. ಓಕೆ, ಲಾಸ್ ಈಗ ನಿನ್ನೆ ಕೂಡ ಲಾಸ್ ತೊಗೊಂಡಿದ್ದೀನಿ, ನೋ ಪ್ರಾಬ್ಲಮ್. ಇವತ್ತು ಕೂಡ ಒಂದು 10,000 ಲಾಸ್ ತೊಗೊಳೋದ್ರಿಂದ ಏನೂ ಕಳ್ಕೊಳ್ಳಲ್ಲ. Let's see, ನೋಡೋಣ, ವೆಯ್ಟ್ ಮಾಡೋಣ. Because last week already ನಾನು 70,000 ರೂಪಾಯಿ ದುಡ್ಡು ಮಾಡಿದ್ದೀನಿ ಮಾರ್ಕೆಟಲ್ಲಿ, ಓಕೆನಾ, ಲಾಸ್ಟ್ ವೀಕಲ್ಲಿ. ಸೊ ಈ ವೀಕಲ್ಲಿ ಅದರಲ್ಲಿ ನನಗೆ ಎಷ್ಟು ಬೇಕೋ ಅಷ್ಟು ನಾವು ಮಾಡ್ಕೊಂಡು ಹೋದರೆ ಸಾಕು ಅಂದ್ಕೊಂಡು ಸುಮ್ಮನೆ ಕುಳ್ತಿದ್ದೆ. Then ಯಾವಾಗ ಮಾರ್ಕೆಟಲ್ಲಿ ಈ ಕ್ಯಾಂಡಲ್ ಫಾರ್ಮ್ ಆಯಿತು, it's clear cut break down ಆಗುತ್ತೆ ಅಂತ. ಸೊ ನನಗೆ ಬರೋ ಅಷ್ಟರಲ್ಲಿ I captured only 15 points. ಏನಕ್ಕೆ 15 ಪಾಯಿಂಟ್ಸ್ ಕಷ್ಟಕ್ಕೆ ನಾನು ತೊಗೊಂಡೆ ಅನ್ನೋದು ಕೂಡ ನಿಮಗೆ ಹೇಳ್ತೀನಿ ಕೇಳಿ. ನಾನು ಆಲ್ರೆಡಿ 5-6 ಪಾಯಿಂಟ್ ಲಾಸ್ ನೋಡಿಕೊಂಡು ಬಂದಿದ್ದೀನಿ. ಸೊ 15 ಪಾಯಿಂಟ್ಸ್ ಸಿಗ್ತಿದೆ. ಸೊ ಹೋಲ್ಡ್ ಮಾಡಿದರೆ I could have done it on ಅದು ಆಲ್ಮೋಸ್ಟ್ 25 ಪಾಯಿಂಟ್ಸ್ ತನಕ ಇಲ್ಲಿ ತನಕ ಬರ್ತಿತ್ತು, ಇಲ್ಲ ಅಂತ ನಾನು ಹೇಳೋದಿಲ್ಲ. ಬಟ್ ನನಗೆ ಮಾರ್ಕೆಟಲ್ಲಿ ಸೈಡ್ ವೇಸ್ ಇದೆ. So may be market reverse ಕೂಡ ಆಗೋ ಚಾನ್ಸಸ್ ಕೂಡ ಇದೆ ಅಂತ. ಬಟ್ ಒಂದು ಕಾನ್ಫಿಡೆನ್ಸ್ ಏನು ಗೊತ್ತಾ, ಮಾರ್ಕೆಟಲ್ಲಿ ಬೆಳಗ್ಗೆಯಿಂದ ಎತ್ಕೊಂಡು ಹೋಗಿರೋ ಬಯರ್ಸ್ಗಳು, ಓಕೆನಾ, ನಿನ್ನೆಯಿಂದ ಎತ್ಕೊಂಡು ಹೋಗಿರೋ ಬಯರ್ಸ್ಗಳು, ಬೆಳಗ್ಗೆಯಿಂದ ಎತ್ಕೊಂಡು ಹೋಗಿರೋ ಬಯರ್ಸು, ನಿನ್ನೆಯಿಂದ ಎತ್ಕೊಂಡು ಹೋಗಿರೋ buyers, 2 buyers stop loss ಇಲ್ಲಿದೆ, ಓಕೆನಾ. ಇಬ್ಬರು ಬಯರ್ಸು ಪೊಸಿಷನ್ ಬಿಡೋ ಪ್ಲೇಸ್ ಇದು. ಓ ನೋಡೇ ಬಿಡೋಣ, ಮಾರ್ಕೆಟಲ್ಲಿ ಏನಾದ್ರೂ ಗೊತ್ತಾಗುತ್ತೆ ಅಂತ. ತುಂಬ ಈಸಿ ಮೈಂಡ್ಸೆಟ್ಟು, ತುಂಬ ಈಸಿ ಲಾಜಿಕ್ಕು. ಅದೇ ರೀಸನ್ಗೆ ನೆನ್ನೆ ನಾನು ಸ್ಟೂಡೆಂಟ್ಸ್ಗೂ ಕೂಡ ಗೈಡ್ ಮಾಡಿದ್ದು. ಎಂಡ್ ಆಫ್ the day ನಾನು ವಿಡಿಯೋ ಶೇರ್ ಮಾಡೋದ್ರಲ್ಲಿ ನಾನು ಕ್ಲಿಯರಾಗಿ ಹೇಳಿದ್ದೆ, this is the crucial points of buyers and sellers, because market slowly slowly squeeze ಆಗ್ತಿದೆ, ಇವತ್ತು ಬೀಳಲೇಬೇಕು ಅಂತ. ಇವತ್ತು ಲಾಸ್, ಹೈಯೆಸ್ಟ್ ಲಾಸ್ ಎಲ್ಲಿ ಮಾಡ್ಕೊಂಡಿದ್ದಾರೆ ಗೊತ್ತಾ? ಈ ಕ್ಯಾಂಡಲ್ ಫಾರ್ಮ್ ಆಗ್ತಿದ್ದಂಗೆ ಮಾರ್ಕೆಟು ಇವತ್ತಿನ ಲೋನ ಬ್ರೇಕ್ ಡೌನ್ ಆಗಿಬಿಡುತ್ತೆ ಅಂತ ತೊಗೊಂಡವ್ರಿಗೆ ಇಮ್ಮಿಡಿಯೇಟಾಗಿ return U turn stop loss hit, ಓಕೆನಾ. ಯೂ ಟರ್ನ್ ಆಯಿತು, ಮಾರ್ಕೆಟು ಬ್ರೇಕ್ಔಟ್ ಆಗಿ ಓಕೆ, ಇವತ್ತಿನ ಹೈ ಬ್ರೇಕ್ಔಟ್ ಆಗಿದೆ, ಡೆಫಿನೆಟಾಗಿ ಮಾರ್ಕೆಟಲ್ಲಿ ಫಾಸ್ಟ್ ಮೂವ್ಮೆಂಟ್ ಆಗುತ್ತೆ ಅಂತ. Immediate U turn, buyers hit. So sellers gone, buyers gone. ಅದಕ್ಕೆ ಮಾರ್ಕೆಟ್ ಏನಾಯ್ತೇಳಿ ಕಂಪ್ಲೀಟಾಗಿ ಸುಮ್ಮನೆ ಒಂದು ಪ್ಲೇಸಲ್ಲಿ ಸೈಡ್ ವೈಸಾಗಿ ಕೂತ್ಕೊಳ್ತು. ಸೊ ನೆಕ್ಸ್ಟ್ ಏನು, who is winner, ನಾವು ವಿನ್ನರ್ ಯಾರು ಆಗ್ತಾನೆ? ಸೊ ಅದಕ್ಕೆ ನಾನು ಕೂಡ ಆರಾಮ್ಸೆ ಒಂದು ಯಾವುದೋ ವೆಬ್ ಸೀರೀಸ್ ವಾಚ್ ಮಾಡ್ಕೊಂಡು ಕೂತಿದ್ದೆ. Because winner ಯಾರಾಗ್ತಾನೆ, ನನಗೆ ಬೇಕಿರೋದು ಕೀ ಲೆವೆಲ್ಗಳು. ಕೀ ಲೆವೆಲ್ ಇದು ಇಲ್ಲ ಇದ್ರ ಮೇಲ್ಗಡೆದು. ಸೊ ಎರಡರಲ್ಲಿ ಒಂದು ನಂದು ಮೇಜರ್ ಕೀ ಲೆವೆಲ್ಸ್ ಯಾವುದು ಇದರಲ್ಲಿ ಮಾರ್ಕೆಟಲ್ಲಿರೋ 2 ಕೀ ಲೆವೆಲ್ಸ್ ಯಾವುದು ನನಗೆ, ನನ್ನ ಪ್ರಕಾರ this is the one key level, this is the one key level, 2 major key levels in the market. And down ಸೈಡ್ಗೆ this is the major, ಇವತ್ತಿನ major buying key level, and this is the major buying key level yesterday's. This is the four key levels my ಮೈಂಡಲ್ಲಿದೆ. Option ಬೈಯರ್ಗೆ ಇದ್ರ ಒಳಗಡೆ ಎಲ್ಲೇ ನೀವು ಟ್ರೇಡ್ ಮಾಡಿದ್ರು 2ರಿಂದ 3 ಪಾಯಿಂಟ್ 4 ಪಾಯಿಂಟು ಪ್ರಾಫಿಟ್ ತೋರಿಸಿದ್ರೆ 5-10 ಪಾಯಿಂಟ್ ಮೈನಸ್ ತೋರಿಸಿರುತ್ತೆ ಹೊರತು ಯಾವುದೇ ಕಾರಣಕ್ಕೂ ನೀವು ದುಡ್ಡು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಸ್ಕ್ವೀಸ್ ಆಗಿತ್ತು market. So fine, done, okay. ಈಗ ನಿಮಗೆ ಇಲ್ಲಿ ಸ್ಕ್ವೀಸ್ ಆಗಿದೆ ಅಂತ ಅಂದ್ಬಿಟ್ಟು ನಾವು ಮಾರ್ಕೆಟ್ನ ಲೈಕ್ ವೆಯ್ಟ್ ಮಾಡ್ದಲೇ ಸುಮ್ಮನೆ ಟ್ರೇಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಕ್ಯಾಂಡಲ್ ಇದೆಯಲ್ಲ, very sharp candle, unbelievable candle ಅಂತಲೇ ಹೇಳ್ಬೋದು. ಆ ಶಾರ್ಪ್ ಕ್ಯಾಂಡಲ್ ಬಂತಲ್ಲ, ನಿಜವಾಗ್ಲೂ ಹೇಳ್ತೀನಿ, ಆ ಶಾರ್ಪ್ ಕ್ಯಾಂಡಲ್ ಬಂದಾಗ I thought it like market ಇಲ್ಲಿ ಹೋಲ್ಡ್ ಮಾಡಿ ನಿಲ್ಲುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲ್ಲ. ಈ ಕ್ಯಾಂಡಲ್ ಫಾರ್ಮ್ ಆಗಿದ್ದು ನೋಡಿದರೆ I just it will go ಇನ್ನು ಒನ್ ಮೋರ್ ಕ್ಯಾಂಡಲ್ ಫಾರ್ಮ್ ಆಗುತ್ತೆ, ರಿಟ್ರೇಸ್ಮೆಂಟಲ್ಲಿ ಈಸಿ ಟ್ರೇಡ್ ಸಿಕ್ಕುತ್ತೆ ಅಂತ ಇಮ್ಮಿಡಿಯೇಟಾಗಿ ಹೋಲ್ಡ್ ಮಾಡಿ ನಿಲ್ಲಿಸಿದ್ರಪ್ಪ. ಅನ್ಬಿಲಿಯಬಲ್ ಶಾಕ್ ನಿಜವಾಗ್ಲೂ. ಇಷ್ಟು ಲೈಕ್ ಯಾರೋ ದೊಡ್ಡ ಪ್ಲೇಯರ್ ಸ್ಟಿಲ್ ದುಡ್ಡು ಹಾಕಿ ಹೋಲ್ಡ್ ಮಾಡಿ ನಿಲ್ಲಿಸ್ತೀಯಾನೆ ಅಂತ. ಬಟ್ ಕ್ಲಿಯರ್ ಕಟ್ ಮೈಂಡ್ ಸೆಟ್ ಏನಕ್ಕೆ this is the ಇವತ್ತಿನ ಬೈಯರು ಅವನ ಪೊಸಿಷನ್ ಸ್ಕ್ವೇರ್ ಆಫ್ ಮಾಡಲೇಬೇಕು. ಆಪ್ಷನ್ ಸೆಲ್ಲರ್ ಆಯಿತಾ, ಆಪ್ಷನ್ ಸೆಲ್ಲರ್ ಇವನು ಇದ್ದಾನೆ, ಇವನು ಇದ್ದಾನೆ, ಆಪ್ಷನ್ ಸೆಲ್ಲರ್ಸು BSC option ಬೈಯರ್ಸ್ಗಳು ಬೈ ಮಾಡ್ಕೊಂಡು ಹೋಗಿರಲ್ಲ, ಪೊಸಿಷನ್ ಹೆಡ್ಜ್ ಮಾಡೋದವ್ರು ಬಿಟ್ಟರೆ. ಸೊ these two ಲೆವೆಲ್ಸ್ಗೆ ಬಿಗಿದ್ರೆ ಮಾರ್ಕೆಟಲ್ಲಿ ಬೇರೆ ಯಾವ ಲೆವೆಲ್ಸು ಇಲ್ಲ ಇಲ್ಲಿ ಮಾರ್ಕೆಟಲ್ಲಿ. ಸೊ ನೀವು ಹಳೇ ಲೈನ್ಸ್ಗಳನ್ನ ನೋಡಿ, ಲೈಕು ಹಳೆಯ ಚಾರ್ಟ್ನ ನೋಡಿ ನೀವು 10ರಿಂದ 15 ಲೈನ್ಸ್ ಹಾಕೊಬೋದು, ಇಲ್ಲ ಅಂತ ನಾನು ಹೇಳೋದಿಲ್ಲ. Like okay, this is the one key level, okay, this is the one key level, market ಎಕ್ಸಾಕ್ಟಾಗಿ ನೋಡಿ ಆ ಕೀ ಲೆವೆಲಿಂದಲೇ ನಮ್ಮ ಕೀ ಲೆವೆಲ್ಸಿಂದಲೇ ಬೈಯಿಂಗ್ ಸೆಲ್ಲಿಂಗ್ ಹೋಗ್ತಿದೆ. ಸಿ ಆಲ್ವೇಸ್ ನಾನು ನಿಮಗೆ ಹೇಳೋದಿಷ್ಟೇ, ಪ್ರೆಸೆಂಟ್ ಏನು ಕಣ್ಣಿಗೆ ಕಾಣಿಸ್ತಿದೆ, ಪ್ರೆಸೆಂಟ್ ಏನು ನಡೀತಿದೆ ಮಾರ್ಕೆಟ್, that is true, ಓಕೆನಾ. ಹಿಂದೆ 10 ಥಿಂಗ್ಸ್ಗಳು ಮೂವ್ ಆಗಿರೋದು ಅದೆಲ್ಲ ಯೂಸ್ ಆಗೋದಿಲ್ಲ. ಅದಕ್ಕೆ ಅದೇ ರೀಸನ್ಗೆ ಫಸ್ಟು ಅರ್ಲಿಯರು ನಾನು ಸ್ಟೂಡೆಂಟ್ಸ್ಗಳಿಗೆ ಫಸ್ಟು ಈಸಿಯಾಗಿ ಕಲಿಸ್ತಿದ್ದು ಬ್ರೇಕ್ಔಟ್ ಟ್ರೇಡಿಂಗು, ಸೆಕೆಂಡು ಸಪೋರ್ಟ್ ರೆಸಿಸ್ಟೆನ್ಸ್ನ ಕಲಿಸ್ತಾ ಇದ್ದೆ, then ನಾನು ಟ್ರೆಂಡ್ ಬೆಸ್ಟ್ ಫಿಬೊನಾಶಿನೂ ಕೂಡ ಕಲಿಸ್ತಾ ಇದ್ದೆ. ಇವಾಗ ಪಿಕ್ಚರ್ ಪರ್ಫೆಕ್ಟ್ ಏನಕ್ಕೆ ನಾನು ಫಿಬೊನಾಶಿ ಕಡೆಗೆ ಶಿಫ್ಟ್ ಆದೆ ಅಂದರೆ, Fibonacci will show picture perfect lines, ಲೈನ್ಸ್ಗಳನ್ನ ತುಂಬ ಈಸಿಯಾಗಿ ಡ್ರಾ ಮಾಡಿಕೊಡುತ್ತೆ, ನನಗೆ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ. See this is the level where market again it will get pull back, ಓಕೆನಾ. ಬೇಕಾದ್ರೆ ನೀವೇ ಅಬ್ಸರ್ವ್ ಮಾಡ್ಕೊಳ್ಳಿ, ಮಾರ್ಕೆಟು ಈ ಲೆವೆಲಿಂದ ರೆಸ್ಪೆಕ್ಟ್ ಮಾಡಿ ಅಗೇನ್ ಪುಲ್ ಬ್ಯಾಕ್ ಕೊಡಲೇಬೇಕು. ಒಂದು ಸ್ವಲ್ಪ ಮೇಲೆ ಹೋಗ್ಬೋದು, again it will give one pull back ಮಾರ್ಕೆಟಲ್ಲಿ. ಸೇಮ್ ಇದು ಅಷ್ಟೇ, ಈ ಲೆವೆಲ್ಸಲ್ಲಿ ಏನಿತ್ತಲ್ಲ, ಈ ಲೆವೆಲಲ್ಲಿ ನಾನು ಏನಕ್ಕೆ ತೊಗೊಂಡೆ ಅಂದರೆ this is the key level of ನಂದು ಫಿಬೊನಾಶಿ ಪ್ರಕಾರ ಕೀ ಲೆವೆಲು, ಅದಕ್ಕೆ ಅಲ್ಲಿಂದ ಒಂದು ಪುಲ್ ಬ್ಯಾಕ್ ಕೊಟ್ಟೇ ಕೊಡುತ್ತೆ ಮಾರ್ಕೆಟು ಅನ್ನೋ ರೀಸನ್ಗೆ ನಾನು ಶಾರ್ಪ್ ಸೆಲ್ಲಿಂಗು ಪುಲ್ ಬ್ಯಾಕ್ ಕೊಟ್ಟೇ ಕೊಡುತ್ತೆ ಅಂತ ತೊಗೊಂಡೆ, ಓಕೆನಾ. ಇವಾಗ ನೀವು ಡಬ್ಲ್ಯೂ ಪ್ಯಾಟ್ರನ್ನು, ಟ್ರೆಂಡ್ ಲೈನು ಇವೆಲ್ಲದನ್ನು ನೋಡೋಕ್ಕಾಗಲ್ಲ until unless this is the level where 660 ಮೇಲಕ್ಕೇನಾದರೂ trade ಮಾಡಿದ್ರೆ ಮಾತ್ರ ಮಾರ್ಕೆಟ್ ಬುಲ್ಲಿಶ್ ಆಗುತ್ತೋ ಹೊರ್ತು ಅದರ್ವೈಸ್ ನೀವು ಜಪ್ಪಯ್ಯ ಅಂದರೂ ಮಾರ್ಕೆಟಲ್ಲಿ ಏನೂ ಮಾಡಲಿಕ್ಕೆ ಆಗೋದಿಲ್ಲ. This is ನಾವು ಸೆಲ್ಲರ್ಸ್ will starts ಆ ಮೇಲ್ಗಡೆಯಿಂದ ಕಾಲ್ನ ಶಾರ್ಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಒಂದು ಇಂಡೆಕ್ಸ್ ಇಮ್ಯಾಜಿನ್ ಮಾಡಿ, ಬೆಳಗ್ಗೆ 600ರಿಂದ 660 ಜಸ್ಟ್ 60 ಪಾಯಿಂಟಲ್ಲಿ ಬೆಳಗ್ಗೆಯಿಂದ ಆಟ ಆಡ್ತಿದೆ ಮಾರ್ಕೆಟ್, ಜಸ್ಟ್ 60 ಪಾಯಿಂಟ್ಸಲ್ಲಿ. ನೀವು ಆ 60 ಪಾಯಿಂಟ್ಸ್ ಒಳಗಡೆ ನೀವೇನು ಮಾಡ್ತೀರಾ, ಮಾರ್ಕೆಟ್ನ ಝೂಮ್ ಔಟ್ ಮಾಡ್ಕೊಂಡ್ಬಿಟ್ಟಿರ್ತೀರಾ, because ಅದು ಕ್ವೈಟ್ ನ್ಯಾಚುರಲ್ ಅಲ್ಲ, ಕ್ಯಾಂಡಲ್ ಚಿಕ್ಕದಾಗಿ ಕಾಣ್ತಿದ್ದಾವೆ ನೋಡೋಣ ಅಂತ ಇಷ್ಟು ದೊಡ್ಡದಾಗಿ ಝೂಮ್ ಔಟ್ ಮಾಡಿರ್ತೀರ. ಅವಾಗ ನಿಮಗೆ ಏನು ಕಾಣುತ್ತೆ, ಮಾರ್ಕೆಟಲ್ಲಿ ಇಷ್ಟು ದೊಡ್ಡ ದೊಡ್ಡ ಕ್ಯಾಂಡಲ್ ಬರ್ತಿದೆ ಅಂತ. ನೋ, ಈ ಕ್ಯಾಂಡಲ್ ಫಾರ್ಮ್ ಆಗಿರೋದು ಬರೀ 10 ಪಾಯಿಂಟಿಗೆ, ಓಕೆನಾ. ಸೊ ನೀವು ಅದನ್ನು ಥಿಂಕ್ ಮಾಡಬೇಕು. ಈ ಕ್ಯಾಂಡಲ್ ಫಾರ್ಮ್ ಆಗಿದ್ದು ಎಷ್ಟು ಪಾಯಿಂಟ್ಸ್ಗೆ ಹೇಳಿ, 620ರಿಂದ 580, ಓಕೆನಾ? 620ರಿಂದ 580, it means ಎಷ್ಟು? ಆಲ್ಮೋಸ್ಟ್ 50 ಪಾಯಿಂಟ್ ಹತ್ತತ್ರಕ್ಕೆ ಒಂದು ಕ್ಯಾಂಡಲ್ ಫಾರ್ಮ್ ಆಯ್ತಿದ್ದು. ಸೊ ಒಂದು ಕ್ಯಾಂಡಲ್ 50 ಪಾಯಿಂಟಿಗೆ ಫಾರ್ಮ್ ಆಗ್ತಿದೆ ಅಂದರೆ it doesn't mean that ಯಾರೋ big fellow putting his huge money here, ಓಕೆನಾ? ಫಸ್ಟು ಇನ್ವರ್ಟೆಡ್ ಹ್ಯಾಮರ್ಸಿಂಗ್ ತೋರಿಸಿಯಾನೆ. ಇನ್ವರ್ಟೆಡ್ ಹ್ಯಾಮರ್ ಆಗ್ತಿದ್ದಂಗೆ ಲೈಕ್ ಕೆಲವರು ಟ್ರೇಡ್ ಮಾಡೋರ್ಗಿದ್ರೆ ಗೊತ್ತಿರುತ್ತೆ, ಬಟ್ ಇನ್ವರ್ಟೆಡ್ ಹ್ಯಾಮರ್ ಈ ಮಧ್ಯದೊಳಗಡೆ ಯಾವುದು ಕಾಣೋದಿಲ್ಲ. ಸ್ಲೋಲಿ ಸ್ಲೋಲಿ ಎಷ್ಟು ಬೈಯಿಂಗ್ ಆರ್ಡರ್ಸ್ ಇತ್ತು ಅಷ್ಟನ್ನು ಎತ್ಕೊಂಡು ಬಂದು ಅವನು ಎತ್ತಾಕಿದ್ದಾನೆ ಮಾರ್ಕೆಟ್ನ. ಸೊ ಇವಾಗ ನಿಮಗೆ ಕೀ ಲೆವೆಲ್ ಯಾವುದು? ಅಂಟಿಲ್ ಅನ್ಲೆಸ್ ಅವನ ಸೆಲ್ಲಿಂಗ್ ಝೋನು, ಅವನು ಸೆಲ್ ಮಾಡಿರೋದಲ್ಲಿ ಈ ಲೆವೆಲ್ಸ್ಗಳಲ್ಲಿ ಅವನು ಸೆಲ್ ಮಾಡಿದ್ದಾನೆ. Until unless this is the key level, ಇದನ್ನು ಬ್ರೇಕ್ಔಟ್ ಆಗೋವರೆಗೂ ಮಾರ್ಕೆಟಲ್ಲಿ ನಿಮ್ಗೆ ಯಾವುದೇ ಕಾರಣಕ್ಕೂ ಬೈಯರ್ಸ್ ಎಂಟ್ರಿ ಆಗೋದಿಲ್ಲ. ನಾನು ನಿಮಗೆ ಏನು ಹೇಳ್ತಾ ಇದೀನಿ, ನಾವು this become sellers territory, sellers will start selling up, sellers will start selling up. ನೀವು ಯಾವುದೇ ಪ್ರೀಮಿಯಂ ಚೆಕ್ ಮಾಡಿ ನೋಡಿ, sellers will start one small pull back, sellers will push up. So ಇವಾಗ ನನಗೇನು ದಿನ ಟಾರ್ಗೆಟ್ ರೀಚ್ ಆಗಿದೆ, then I just say thanks to my market and I will go out from the market. See, that's important. ನಿಮಗೆ thanks ಹೇಳಿ ಹೊರಗಡೆ ಹೋಗೋದನ್ನ ಕಲೀರಿ ಮಾರ್ಕೆಟಿಂದ, ಆಲ್ವೇಸ್ ಹ್ಯಾಪಿಯಾಗಿರ್ತೀರ. ಈಗ ಬೆಳಗ್ಗೆಯಿಂದ ನಾನು ಇಲ್ಲೆಲ್ಲೂ ಟ್ರೇಡ್ ಏನಕ್ಕೆ ಮಾಡಿಲ್ಲ ಅಂದರೆ because <coughs> this is not my territory. Market ನಿನ್ನೆಯಿಂದ ಎಲ್ಲಿ ಸ್ಲೋ ಆಗಿದೆ, ಫ್ಲಾಟಿಶ್ ಇದೆ. ನಾನು ಅದಕ್ಕೆ ಹೇಳಿದ್ದೀನಿ, ಮಾರ್ಕೆಟ್ ಫ್ಲಾಟಿಶ್ ಓಪನ್ ಆದರೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಟ್ರೇಡರ್ಸ್ಗಳಿಗೆ ಅಂತ ನಾನು ಸ್ಟೂಡೆಂಟ್ಸ್ಗಳಿಗೂ ಹೇಳಿದ್ದೀನಿ. They will send maybe ಇನ್ನೊಂದು ಸ್ವಲ್ಪ ಹೊತ್ತು ಸ್ಕ್ರೀನ್ಶಾಟ್ಸ್ಗಳು ಬರ್ಬೋದೇನೋ. ಬೆಳಗ್ಗೆಯಿಂದ ಒಂದು ಸ್ಕ್ರೀನ್ಶಾಟ್ ಕೂಡ ಬಂದಿಲ್ಲ ನನಗೂ. Because may be some time ಏನು ಅನ್ಸುತ್ತೆ ಗೊತ್ತಾ, ಸಿ ನೀವು ಪ್ರಾಫಿಟ್ ಆಗಿರೋ ಸ್ಕ್ರೀನ್ಶಾಟ್ನೇ ಕಳಿಸಿ ಅಂತ ನಾನು ಹೇಳೋದಿಲ್ಲ. ನೀವು ಲಾಸ್ ಮಾಡ್ಕೊಂಡಿದ್ರೆ ಅದು ಸ್ಕ್ರೀನ್ಶಾಟ್ ಕೂಡ ಕಳಿಸಿ, ನೀವು ಯಾಕೆ ಲಾಸ್ ಮಾಡ್ಕೊಂಡ್ರಿ ಅನ್ನೋದನ್ನ ನನಗೆ ಮೆನ್ಷನ್ ಮಾಡಿ ಕಳಿಸಿ. That will makes recalls you. ನಾನು ಕಲಿಬೇಕಾದ್ರೆ ನಾನು ಮಾಡ್ತಿದ್ದು ಕೂಡ ಅದೇ, ನಾನು ಯಾಕೆ ಲಾಸ್ ಮಾಡಿಕೊಂಡೆ ಅಂತ ಕುತ್ಕೊಂಡು ಥಿಂಕ್ ಮಾಡ್ತಿದ್ದೆ. That is where I am become success, ಓಕೆನಾ? ಓಕೆ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಲಿಯುವಂಥವ್ರು ಈ ಫ್ರೈಡೆ ಬ್ಯಾಚ್ ಜಾಯ್ನ್ ಕಲೀರಿ. Thank you, bye.